ಹಾಯ್, ಹಲೋ, ನಮಸ್ಕಾರ, welcome back to my channel. ಈ ವಿಡಿಯೋ ಯಾರು ನೋಡ್ತೀರಾ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ, ಫ್ರೆಂಡ್ಸ್, ಇವತ್ತು ಹೋದ ವಿಡಿಯೋದಲ್ಲಿ ಹೇಳಿದ್ದೆ kuri ಶೆಡ್ ಮಾಡಿದ್ದೀನಿ ಅಂತ. ಕುರಿ ಎಲ್ಲ ತಂದು ಆಲ್ಮೋಸ್ಟ್ ಒಂದು ತಿಂಗಳು ಹತ್ತತ್ರ ಆಗ್ತಾ ಬಂತು. ಸ್ವಲ್ಪ ಬ್ಯುಸಿ ಇರೋದ್ರಿಂದ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ. ಅದರಿಂದ ಈಗ ವೀಡಿಯೋ ಮಾಡಿ ಕುರಿಗಳು ತೋರಿಸೋಣ. ನೋಡಿ, ಈಗ ಇಲ್ಲಿ ಕುರಿಗಳಿದ್ದಾವೆ. ರಾಗಿ ಹುಲ್ಲು ಹಾಕಿದ್ದೀನಿ. ರಾಗಿ ಹುಲ್ಲು ಫುಲ್ ಚಾಪ್ ಮಾಡಿದ್ದೀನಿ ನೋಡೋದು ಸಣ್ಣಕ್ಕೆ. ಮಿಷಿನ್ ಇದೆ ನಂದೇ, ಮಿಷಿನ್ ಇದೆ ನಮ್ಮದೇನೆ. ಇದರಲ್ಲಿ ಒಣಹುಲ್ಲು ಹಸಿ ಹುಲ್ಲು ಎರಡೂ ಕಟ್ಟಾಗುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಇದನ್ನು ಯಾವ ಥರ ಕಟ್ ಮಾಡ್ತೀನಿ ಅಂತ ತೋರಿಸ್ತೀನಿ. ಫ್ರೆಂಡ್ಸ್, ಇದು 23,000 ಬಂತು. ಸಿಂಗಲ್ ಫೇಸ್ ಮೋಟ್ರು, ಮನೆ ಕರೆಂಟಿಗೆ ಓಡುತ್ತೆ. ಇದರಲ್ಲಿ ಪೆಟ್ರೋಲು ಸಿಗುತ್ತೆ ಬೇಕು ಅಂದರೆ. ನೋಡ್ಬೋದು ನೀವು ಇಲ್ಲಿ ಲಾಂಗು, ನ್ಯೂಟ್ರಲ್ಲು, ಶಾರ್ಟ್ ಹೆಂಗೆ ಬೇಕೋ ಆ ಥರ ಹಾಕ್ಕೊಂಡು ಕಟ್ ಮಾಡ್ಕೋಬೋದು. ಈಗ ಸದ್ಯಕ್ಕೆ ಒಣಮೇವು ಜಾಸ್ತಿ ಕೊಡ್ತಾಯಿದ್ದೀನಿ. ಹಸಿಮೇವು ಒನ್ ಟೈಮ್ ಮಾಡ್ತಾ ಮಾಡ್ತಾಯಿದ್ದೀನಿ. ನೋಡ್ಬೋದು ನೀವು ಮರಿಗಳು ಯಾವ ರೀತಿ ಇದೆ ಅಂತ. ಫ್ರೆಂಡ್ಸ್, ಇಲ್ಲಿ ಕಾಣ್ತಾ ಇದೆಯಲ್ಲ, ಇದು ಒಂದು ಮರಿ, ಮತ್ತು ಇದು ಒಂದು ಮರಿ, ಮತ್ತು ಇವು ಈ ಮೂರು ಮರಿನ ರಾಣೆಬೆನ್ನೂರು ಸಂತೆಗೆ ಮಾರ್ಕೆಟಿಗೆ ಹೋಗಿದ್ದೆ ನಾನೇ, ಅಲ್ಲೋಗಿ ತೊಗೊಂಬಂದೆ. ಇವು ನನಗೆ 10,000 ಬಿದ್ದು. ಅಂದರೆ ಮಾರ್ಕೆಟ್ ಭಾಳ ದುಬಾರಿ ಇತ್ತು. ಅವತ್ತು ಇವರು ನೇಚರ್ ಕರ್ನಾಟಕ ಲವರ್ ಇಮ್ರಾನ್ ಬಾಯ್ ಇದಾರಲ್ಲ, ಅವ್ರನ್ನ ಮೀಟ್ ಮಾಡ್ಕೊಂಡು ಬರೋಣ ಈ ಕುರಿ ನೋಡ್ಕೊಂಡು ಅಂತ ಹೋಗಿದ್ದೆ. ಅವರು ಅವತ್ತು ಬೆಂಗಳೂರಲ್ಲಿ ಗೋಟ್ ಆ್ಯಂಡ್ sheep ಎಕ್ಸ್ಪೋ ಇತ್ತಲ್ಲ, ಆ ಫಂಕ್ಷನಿಗೆ ಹೋಗಿದ್ರು ಅನ್ಸುತ್ತೆ. ಆಮೇಲೆ ನೋಡಿ ಅವ್ರು ನನಗೆ ಸಿಗಲಿಲ್ಲ. ಹಂಗಾಗಿ ಈ ಮೂರು ಮರಿನ ಮಾತ್ರ ತೊಗೊಂಬಂದೆ. ಆಮೇಲೆ ಫ್ರೆಂಡ್ಸ್, ಇಲ್ಲಿ ಕಾಣ್ತಾ ಇದ್ದಾವಲ್ಲ ಈ ಮರಿಗಳು, ಇದು ಒಂದು, ಇದು ಒಂದು, ಎರಡು, ಇದು ಒಂದು, ಆಮೇಲೆ ಈ ಮರಿ, ಮತ್ತೆ ಈ ಮರಿ, ಮತ್ತೆ ಈ ಮರಿ, ಇವು ಆರು ಮರಿಗಳು. ಫ್ರೆಂಡ್, ಸ್ಟಾರ್ಟಿಂಗಲ್ಲೇ ಒಂದು ಮರಿ, ಈ ಮರಿ ರಾಣೆಬೆನ್ನೂರು ಸೈಡ್ ಮರಿಗಳು. ಇಲ್ಲೇ ನಮ್ಮ ಊರ ಪಕ್ಕದಲ್ಲಿ ಒಬ್ಬರು ಫಾರಂ ಮಾಡಕ್ಕೆ ತೊಗೊಂಬಂದಿದ್ರಂತೆ. ಅವರು ಪಾಪ ಸರಿಯಾಗಿ ಸಾಕಿಲ್ಲ, ಎಲ್ಲ ಫುಲ್ಲು ಕೆಟ್ಟೋಗ್ಬಿಟ್ಟಿದ್ವು ಮರಿಗಳು.
ಅವ್ರ ಹತ್ರ ಇವನ್ನ ಫುಲ್ಲು ಅದು ಈಗ ನೋಡೋಕ್ಕೆ ಈ ಥರ ಇದ್ದಾವೆ. ಹಳೇದ್ರಲ್ಲಿ ಯಾವ ಥರ ಇದ್ವು ಅಂತ ತೋರಿಸ್ಕೊಡ್ತೀನಿ. ಈ ಅಷ್ಟು ಮರಿನು ಈ ಸಾರ ಸೆಟ್ ಅಂದರೆ ಈ ಮರಿ ಈಗ ಇಲ್ಲಿ ಬಂದು ಒಂದು ತಿಂಗಳಾದಮೇಲೆ ಸ್ವಲ್ಪ ಒಂದು 7ರಿಂದ 8 kg develop ಆಗಿದೆ. ಎಲ್ಲ ಕೂದಲಿದ್ವು, ಎಲ್ಲ ನಾನೇ ಇಲ್ಲೇ ಮಿಷಿನ್ ತಗೊಂಡು ಕಟ್ ಮಾಡಿ ನೋಡ್ಬೋದು ಇದನ್ನು. ಇವೆಲ್ಲ ಸಾರ ಸೆಟ್ಟು 8,000 ರೂಪಾಯಿ. ಇಲ್ಲಿಂದ ಕಾಣ್ತಿದೆಯಲ್ಲ ಇವು 6 ಮರಿಗಳು 8,000. ಆಮೇಲೆ ಅಲ್ಲಿ ಫಸ್ಟಿಗೆ ತೋರಿಸಿದ್ನಲ್ಲ ಕೆಂದ ಕಲರ್ ಮರಿ, ಅದು 2,500. ಅವ್ರ ಹತ್ರನೇ ಇತ್ತು, ತೊಗೊಂಡೆ. ಇಲ್ಲಿಗೆ ಬಂದು ಈಗ ಸ್ವಲ್ಪ ರೆಡಿ ಮಾಡ್ತಾಯಿದ್ದೀನಿ. ಆಮೇಲೆ ಇವಕ್ಕೆ ಡಿವಾರ್ಮಿಂಗ್ 2 ಡೋಸ್ ಆಗಿದೆ, ಇನ್ನೊಂದು ಡೋಸ್ ಇದೆ, ಅದನ್ನು ನಾಳೆ ಕೊಡ್ತೀನಿ. ಅದ್ರ ಬಗ್ಗೆ ಫುಲ್ಲು ವೀಡಿಯೋ ಮಾಡಿ ತಿಳಿಸ್ಕೊಡ್ತೀನಿ. ಮರಿಗಳು ನೋಡ್ಬೋದು ನೀವು, ಆಲ್ರೆಡಿ ಕೊಂಬು ಗೆಡ್ಡೆ ಎಲ್ಲ ಚೆನ್ನಾಗಿದೆ. ನೋಡೋಣ, ಈ ಬಕ್ರೀದಿಗೆ ಕೇಳಿಯಾರೆ ಆಲ್ರೆಡಿ. ಎರಡಕ್ಕೂ ಈ ಮರಿ ಇದೆಯಲ್ಲ ಇದು ಮತ್ತು ಅದು, ಅವೆರಡು ಮರಿಗೆ 46,000 ಹೇಳಿದ್ದೀನಿ. ಹಾಂ, ನೋಡೋಣ ಅಂತ ಹೇಳಿ ಯಾರೇ ಬರ್ತೀನಿ ಅಂತ ನೋಡ್ಬೇಕು. ಬಂದರೆ ಕೊಟ್ಟರೆ ಆಗುತ್ತೆ, ಇಲ್ಲಾಂದರೆ ನೆಕ್ಸ್ಟ್ ಹಂಗಾಗಿ ಕಟಿಂಗ್ ಮಾಡಿಸಿಲ್ಲ, ಹಾಗೆ ಬಿಟ್ಟಿದ್ದೀನಿ ಈ ಮರಿಗೆ ಮತ್ತು ಈ ಮರಿಗೆ. ನೋಡೋಣ, ಬಕ್ರೀದಿಗೆ ಹೋಗಲಿಲ್ಲ ಅಂದರೆ ನೆಕ್ಸ್ಟ್ ಕಟಿಂಗ್ ಮಾಡಿಸಿ ನೆಕ್ಸ್ಟು ಇನ್ನೊಂದು 6 ತಿಂಗಳು ಸಾಕ್ತೀನಿ. ಇಲ್ಲಿ ನಮ್ಮ ಲೋಕಲಲ್ಲಿ ಒಂದು ಜಾತ್ರೆ ಇದೆ, ಆ ಜಾತ್ರೆಗೆ ಹೋಗ್ತಾ ಇನ್ನೊಂದು 6 ತಿಂಗಳು. ಮತ್ತು ಇವನ್ನೆಲ್ಲ ಇನ್ನೇನು ಜಾತ್ರೆ ತನಕನೇ ಸಾಕದೆ. ನೆಕ್ಸ್ಟು ಕಾಣ್ತಿದ್ದೆ ಈ ಸೈಡ್ ಕೂಡ ಮಾಡೋಣ ಅಂತ ಮಾಡಿದ್ದೀನಿ. ಅಂದರೆ ಇದು ನಾನು 5 ಅಡಿ ಗ್ಯಾಪ್ ಕೊಟ್ಟಿದ್ದೆ ಇಲ್ಲಿಂದ ಆ ಶೆಡ್ಡಿಗೆ. ಅಷ್ಟೊಂದು ಗ್ಯಾಪ್ ಏನು ಬೇಡ ನೋಡ್ರಿ, ಆ ಥರ ಮರಿಗಳು ಕರೆಕ್ಟಾಗಿ ಶೆಡ್ ಒಳಗೆ ನಿಲ್ತಿದ್ದಾವೆ. ಇನ್ನೊಂದು 1.5ರಿಂದ 2 ಅಡಿ ವೇಸ್ಟ್ ಇದೆ, ಅದನ್ನ ಹಿಂದಕ್ಕೆ ಕಳಿಸ್ಬಿಟ್ರೆ 1 ಅಡಿಲಿ ಈ ಕಡೆ 2 ಮಾಡ್ಬೋದು. ನೆಕ್ಸ್ಟ್ ಒಂದು 20 ಸಾಕೋ ಥರ ಮಾಡೋಣ ಅಂತ ಮಾಡಿದ್ದೀನಿ. ಇದು ಅಷ್ಟೇ, ತಂದಾಗ ಫುಲ್ ವೀಕ್ ಇತ್ತು, ಇದೇ 2,500 ಕೊಟ್ಟಿದ್ದೆ ಮರಿ. ಪರವಾಗಿಲ್ಲ, ಈಗ ಒಂಚೂರು ಒಂದು ಲೆಕ್ಕಕ್ಕಾಗಿದೆ. ನೋಡೋಣ ಆಮೇಲೆ ಮಾರೋ ಟೈಮ್ಗೆ ಯಾವ ರೀತಿ ಆಗುತ್ತೆ ಅಂತ. ಆಮೇಲೆ ಇದು ಚೆನ್ನಾಗಿದೆ, ಇದು ಸ್ವಲ್ಪ ಮೌಳಿ ಕ್ರಾಸ್ ಇದೆ, ಅದ್ರ ಮರಿ ಒಳ್ಳೆ ಲೆಂತ್ ಎಲ್ಲ ಚೆನ್ನಾಗಿದೆ. ಆದಷ್ಟು ಒಣಮೇವು ಜಾಸ್ತಿ ಯೂಸ್ ಮಾಡ್ತಾ ಇದ್ದೀನಿ. ಕೈ ತಿಂಡಿ ಅದೆಲ್ಲ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ಕೊಡ್ತೀನಿ, ಕೈ ತಿಂಡಿ ಏನೇನು ಹಾಕ್ತೀನಿ ಅಂತ. ಮರಿಗಳನ್ನ ತೋರಿಸಿರ್ಲಿಲ್ಲ ಯಾವ ರೀತಿ ಮರಿಗಳು ತಂದಿದ್ದೆ ಅಂತ, ಹಾಗಾಗಿ ತೋರ್ಸೋಣ ಅಂತೇಳಿ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಇವು ಫಸ್ಟಿಗೆ ಒಣಮೇವಿಗೆ ಅಡ್ಜಸ್ಟ್ ಆಗಿರಲಿಲ್ಲ ಒಂದು 20 ದಿವಸ. ಈಗ ನೋಡ್ಬೋದು ಒಣಮೇವನ್ನೆಲ್ಲ ಚೆನ್ನಾಗಿ ತಿಂತಿದೆ. ಆಮೇಲೆ ಹಸಿ ಮೇವು ಅಂದರೆ ಬಿಳಿ ಜೋಳದ ಚಪ್ಪೆ ಇದೆ, ಸ್ವಲ್ಪ ಮೆಕ್ಕೆಜೋಳದ್ದು ಚಪ್ಪೆ ಕೂಡ ಇದೆ. ಆಮೇಲೆ ರಾಗಿ ಹುಲ್ಲಿದು ನಾವೇ ಬೆಳ್ಕೊಂಡಿದ್ದು ಒಂದು 15-20 ರೋಲ್ ಇದೆ. ನೋಡೋಣ, ಅದು ಖಾಲಿ ಆದಮೇಲೆ ತರೋದ. ನೋಡಿ ಚೆನ್ನಾಗಿ ತಿಂತವೆ ಮೇವು. ದಿನಕ್ಕೆ ಎರಡರಿಂದ ಎರಡು ಟೈಮ್ ಅಂತೂ ಒಣಮೇವು ಹಾಕ್ತೀನಿ.
ಒನ್ ಟೈಮ್ ಹಸಿ ಮೇವು ಹಾಕ್ತೀನಿ. ಮಿಷಿನಲ್ಲೇ ಇದೆಯಲ್ಲ, ಮಿಷಿನಲ್ಲೇ ಚಾಪ್ ಮಾಡಿ ಎರಡು ಹಾಕ್ಬಿಡ್ತೀನಿ. ಈಗ ಮಧ್ಯಾಹ್ನ ಬಂದು ಎಲ್ಲವಕ್ಕೂ ನೀರು ಕುಡಿಸಿದ್ದೀನಿ. ನೀರು ಕುಡಿಸಿ ಈಗ ಮೇವು ಹಾಕಿದರೆ ನೆಕ್ಸ್ಟ್ ಸಂಜೆ ಕೈ ತಿಂಡಿಗೆ ಬರೋದು. ನೆಕ್ಸ್ಟ್ ನೋಡಿ ಮರಿಗಳೆಲ್ಲ ಯಾವ ರೀತಿ ಇದೆ, ರೇಟು ಜಾಸ್ತಿ ಆಯಿತಾ ಕಡಿಮೆ ಆಯಿತಾ ಅದ್ರ ಬಗ್ಗೆ ಹಂಗೆ ಒಂಚೂರು ಹೇಳಿ ನೋಡೋಣ, ನಿಮ್ಮ ಅಭಿಪ್ರಾಯ ಏನು ಅಂತ. ಹೌದು, ಇಲ್ಲೊಂದು ಗ್ಯಾಪ್ ಖಾಲಿ ಇದೆ. ಅಂದರೆ ಇಲ್ಲಿ ನಮ್ಮ ತೋಟದ ಹತ್ರ ಕುರಿಗೆ ಕಾಯೋರು ಭಾಳ ಜನ ಇದ್ದಾರೆ. ಅವ್ರ ಹತ್ರ ನಾನೊಂದು ಮರಿ ತೊಗೊಂಡು ಅಲ್ಲೇ ಬಿಟ್ಟಿದ್ದೆ. ಅದು ದೊಡ್ಡದಾಗಿದೆ, ಈಗ ಅಲ್ಲಿ ಆಲ್ರೆಡಿ ಎರಡಲ್ಲಾಗಿದೆ. ಅದನ್ನು ತಂದು ಬಿಡೋಣ ಅಂತ ಮಾಡಿದ್ದೀನಿ. ಅದು ಸ್ವಲ್ಪ ಅಟ್ಟದ್ದು ಸ್ವಲ್ಪ ಇದಾಗಿತ್ತು, ಅದೊಂಚೂರು ರಿಪೇರಿ ಮಾಡಿ ಅಲ್ಲಿಂದ ಆ ಕುರಿ ತಂದು ಬಿಡ್ತೀನಿ. ಅಂದರೆ ಅವರಿಗೆ ವರ್ಷದ ದುಡ್ಡು ಒಂದೇ ಸಲ ಕೊಟ್ಬಿಟ್ಟಿದ್ದೀನಿ. ಹಂಗಾಗಿ ಅವ್ರ ಹತ್ರ ಇನ್ನೊಂದು ಹೆಣ್ಗುರಿ ತಗೊಂಡೋಗಿ ಬಿಟ್ಟು ಮತ್ತೆ ಇದನ್ನ ಹಿಡ್ಕೊಂಬಂದ್ಬಿಡ್ತೀನಿ. ಇದನ್ನ ಹಿಡ್ಕೊಂಬಂದು ಇಲ್ಲಿ ಅದು ಅಲ್ಲಿ ಬರೀ ಮೇವು ನೀರಿಗೇನು ಅಷ್ಟೊಂದು ಡೆವಲಪ್ ಆಗಲ್ಲ. ಇಲ್ಲಿ ನಾವು ಕೈ ತಿಂಡಿ ಎಲ್ಲ ಹಾಕ್ತೀವಲ್ಲ, ಅದು ಡೆವಲಪ್ ಆಗುತ್ತೆ. ನೋಡಿ ಫ್ರೆಂಡ್ಸ್, ಅಲ್ಲೇ ಇದು ಒಂದು, ಎರಡು, ಮತ್ತು ಇವು ಮೂರು ಇದೆಯಲ್ಲ, ಇವು ಐದು ಮರಿಗಳು ಆಲ್ರೆಡಿ ಎರಡಲ್ಲಲ್ಲಿದೆ. ನೋಡೋಣ, ಈ ಸಲ ಬಕ್ರೀದಿಗೆ ಇವು ಐದು ಲೈವ್ ವೇಟ 450ರಿಂದ 500 ರೂಪಾಯಿ ಕೆಜಿ ಲೆಕ್ಕಕ್ಕೆ ಬಂದರೆ ಒಂದು ಐದು ಸೇಲ್ ಮಾಡಿಬಿಡ್ತೀನಿ. ನಂತರ ಇವೆಲ್ಲ ಸೇಲ್ ಮಾಡಿ ನೆಕ್ಸ್ಟು ಶೆಡ್ಡೆಲ್ಲ ನೀಟಾಗಿ ಮಾಡಿ ಒಂದು 20 ಮರಿ ಹರಿಹರ ಮರಿ, ಇಲ್ಲ ಅಂದರೆ ಅಮೀನ್ಗಡ್, ಇವೆರಡರಲ್ಲಿ ಒಂದನ್ನು ಹಾಕೋಣ ಅಂತ ಮಾಡಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ವೀಡಿಯೋನ ಇಲ್ಲಿಗೆ ನಿಲ್ಲಿಸ್ತೀನಿ. ಏನು ಅನ್ನಿಸ್ತು ಅಂತ ನಿಮಗೆ ಕಮೆಂಟ್ ಮಾಡಿ ತಿಳಿಸಿ. ಮರಿಗಳು ಹೇಗಿದೆ, ರೇಟು ಜಾಸ್ತಿ ಆಯಿತಾ ದುಬಾರಿ ಆಯಿತಾ ಅಂತ ಹೇಳಿ. ವಿಡಿಯೋ ಇಷ್ಟ ಆಗಿದೆ ಅಂತ ಕಳ್ತೀನಿ. ಮುಂದಿನ ವೀಡಿಯೋದಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಬರ್ತೀನಿ. ಅಲ್ಲಿವರೆಗೂ ಬಾಯ್.